ಬರ್ರಿ. ಏನ ಏನ
ನೀನು ಹೇಳದೈತೆ.
ಇಲ್ಲ. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಇವತ್ತ ಮತ್ತೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಇವತ್ತ ಒಂಥರ ಧಾಬಾ ಸ್ಟೈಲ್ನಾಗ ಸ್ಪೆಷಲ್ ರೆಸಿಪಿ ಮಾಡಕತ್ತೆ ನೋಡ್ರಿ.
ಏನ್ವಾ ಆಂಟಿ ಅದು ಸ್ಪೆಷಲ್ ರೆಸಿಪಿ?
ಇವತ್ತ ಸ್ಪೆಷಲ್ ಆಗಿ ಮಾಡುವಂತಹ ಧಾಬಾ ಸ್ಟೈಲ್ ಜೀರಾ ರೈಸ್ ಹಂಗ ಸೋಯಾ ಗ್ರೇವಿ ಮಾಡಕತ್ತೇವಿ. ಬರ್ರಿ ಸ್ನೇಹಿತರೆ, ಹೆಂಗೈತಿ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣ ಅಂತ. ಹಂಗ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಪೂಜೆ ಮಾಡಕತ್ತೇನ್ ಮಾದೇವಿ? ಹಾ, ಪಟ ಪಟ ಮಾಡುವ.
ಮಾಡ್ಬಿಡ್ತಾರೆ ನೋಡ್ರಿ.
ಮಳಿ ಒಂದ್ ಏರಿ ಬಂದ ಬಿಟ್ಟತ್. ಮತ್ತು ನಾವು ಎರಡು ವಿಡಿಯೋ ಅಲ್ಲೇ ನಮ್ಮ ಜಗದಾಗ ಮಾಡಿ ಮಾಡಿ ಇವತ್ತಿನ ವಿಡಿಯೋಕ್ಕೆ ಬಂದೇವಿಲ್ಲ. ಆದ್ರ
ಹಂಗಾರ ಹೊರಗೆ ಫೋಟೋ ತಂದು ಬಂದೇ ಬಟ್ಟಿ.
ಹಾ
ಇವತ್ತು ಮತ್ತೆ ಮಳೆ ಮತ್ತೆ ಚಾಲೂ ಆಗ್ಬಿಟ್ಟ ನೋಡೋಣ ಏನೈತೆ ಮಳಿರಾಜ.
ಚಲೋ ಆಗ್ಬಿಟ್ಟತ್ ನೋಡು.
ಮತ್ತೆ ಹೆಂಗೂ ಮತ್ತೆ ವಿಡಿಯೋದಾಗ ನಾವು ಕೇಳಿರ್ತೀವಿ ಮಳಿರಾಜ ಬರ್ಲಿಪ್ಪ ಈ ವರ್ಷ ಅಂತೇಳಿ.
ಹಾ,
ಜೀರಾ ರೈಸ್
ಮೋಡ ನೋಡಮ್ಮ ದೇವಿ, ಮಳಿ ಎಲ್ಲಿ ಬರ್ತತನ ಇದು? ರಂಗೋಲಿ ಹಾರಾಕತ್ತತೆ, ಗಾಳಿನ ಜೋರೈತಿ. ಉಳ್ಳಾಗಡ್ಡಿ ಹೆಚ್ಚಾತೇನ್ ಮಾದೇವಿ?
ಉಳ್ಳಾಗಡ್ಡಿ ಗೀ ರೈಸ್ ಮಾಡಾಕ ಉಳ್ಳಾಗಡ್ಡಿ ಹೆಚ್ಚಾತ ನೋಡಂಟಿ.
ಹಾ,
ಅಕ್ಕಿ ನೀರಾಗ ಹಾಕೊಂಬತ್ರಿ ಆಂಟಿ?
ನೋಡುವ, ಅಕ್ಕಿ ತೊಳ್ಕೊಂಡು ನೀರ ಹಾಕ್ತಾನೆ. ಒಲಿ ಆಲ್ರೆಡಿ ಹತ್ತೈತಿ.
ಉರಿಯಾಕತ್ತೈತಿ ಒಲಿ. ಇವನ್ ಆಂಟಿ ಸೋಯಾ.
ಬೇಬಿ ಸೋಯಾ ದೊಡ್ಡ ಸಿಗ್ತಾವ, ಸಣ್ಣ.
ಹಾ, ಗ್ರೇವಿ ಚಲೋ ಆತದ.
ಹಾ ಹಾ ಹಾ, ಡಬ್ರಿ ಇಡುವ.
ಉರಿ ಹತ್ತೈತಿ, ಡಬ್ರಿ ಇಡ್ತಾರ ನೋಡ್ರಿ.
ಇವತ್ತು ಅಗದಿ ಗಾಳಿನೂ ಜೋರ್ ಐತಿ.
ಹೌದು,
ಉರಿ ನೋಡಿ ಯಾವ ನಮೂನಿ ಆಗತ್ತ ನಮಗ. ಜೀ ರೈಸ್ ಏನಿದು ಗೀ ರೈಸ್ ಮಾಡಾಕ, ಜೀರಾ ರೈಸ್ ಅಲ್ಲ, ಗೀ ರೈಸ್ ಮಾಡಾಕ.
ಒಗ್ಗರಣೆಗೆ ತುಪ್ಪ ಸಣ್ಣ ಬೌಲ್ ಅಷ್ಟು ಒಂದ್ ಬೌಲ್ ತುಪ್ಪ ಹಾಕಿ ನೋಡಟ್ಟಿ.
ಹಾ, ಒಗ್ಗರಣೆಗೆ.
ಆಂಟಿ ಎಣ್ಣೆಗನ ಇದು ತುಪ್ಪದಾಗನ 2 ಚಮಚ ಜೀರಿಗೆ ಹಾಕ್ತಾರೆ ನೋಡ್ರಿ.
ಹಾ ಹಾ, 2 ಚಮಚ ಜೀರಿಗೆ. ಜೀರಿಗೆನ ಭಾಳ ಆಗ್ಬೇಕಲ್ಲ ಇದಕ್ಕೆ.
ಹಾ, ಜೀರಿಗೆನ ಭಾಳ ಆಗ್ಬೇಕು ನೋಡ್ರಿ. ಆಮೇಲೆ ಇದು ಅನ್ನಕ್ಕೆ ಹಾಕು ಎಲೆ ಅಂಟಿ, ಅದ್ರ ಜೊತೆ ಇದು ಪಲಾವ್ ಎಲೆ, ಆಮೇಲೆ ಚಕ್ಕರ್ ಮಗ್ಗಿ, ಕಾಳು ಮೆಣಸು, ಆಮೇಲೆ ಲವಂಗ, ಚಕ್ಕಿ, ಯಾಲಕ್ಕಿ, ಗೋಡಂಬಿ, ದ್ರಾಕ್ಷಿ ಎಲ್ಲಾನು ತುಪ್ಪದೊಳಗನ ಹಾಕ್ತಾನ ನೋಡ್ರಿ.
ಹಾಂ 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 ಹ್ಞೂ
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಹೆಚ್ಚಿದ ಉಳ್ಳಾಗಡ್ಡಿ ಸ್ಲೈಸ್, ಕರ್ಬೇವು, ಕೊತ್ತಂಬರಿ ಇವನು ತುಪ್ಪದೊಳಗ ಹಾಕ್ಬಿಡ್ತೇನ್ರಿ.
ಹ್ಞೂ
ಈ ಅಕ್ಕು ಉಪ್ಪು ಅಷ್ಟ ಹಾಕೋದು ಅಂಟಿ.
ಹಾಂ
ನೆನೆಸಿ ತೊಳೆದಿಟ್ಟುವಂತ ಅಕ್ಕಿ 2 ಬೌಲ್ ಅಷ್ಟೇ ಹಾಕ್ಯದ ಒಂದ್ ದೊಡ್ಡ ಬೌಲ್.
ಹಾಂ ದೊಡ್ಡ ಬೌಲೆ 2 ಬೌಲ್ ಅಕ್ಕಿ. ಗಾಳಿ ಭಾಳ ಬಿಟ್ಟತಿ, ನಮ್ಮ ಮಾತು ಎಷ್ಟು ಮಟ್ಟಿಗೆ ಕೇಳ್ತಾವ ಅನ್ನೋದು ಗೊತ್ತಾಗೋಲ್ದು.
ನೀರ್ ಹಾಕಿ ಅಕ್ಕಿನ ಒಗ್ಗರಣೆ ಒಳಗ್ ಹಾಕಿಂದ ಸ್ವಲ್ಪ ಹಿಂಗ ಕಡ್ಡಾಡ್ಸಿ ಆಮೇಲೆ ನೀರ್ ಹಾಕ್ಬೇಕು ನೋಡಂಟಿ.
ಹಾಂ ಹಾಕುವ.
ನಾನೆಲ್ಲಾನು 2 ಬೌಲ್ ಅಕ್ಕಿ ತಗೊಂಡೇವಲ್ಲ, ಇದ್ರಲ್ಲೇ 4 ಬೌಲ್ ನೀರ್ ಹಾಕ್ತೇವೆ ನೋಡ್ರಿ.
ಹಾಂ ಹಾಂ ನೀರು ಹಾಕುವ. 2 ಬೌಲ್ ಅಕ್ಕಿಗೆ 4 ಬೌಲ್ ನೀರು ಅಂದ್ರೆ ಕರೆಕ್ಟ್ ಆಕತ್ತೆ ಅನ್ನ.
ಕರೆಕ್ಟ್ ನಮ್ ಲೆಕ್ಕದಾಗ ಒಂದ್ ಚರ್ಗಿ ನೋಡಂಟಿ.
ಹಾಂ
ಅಂಟಿ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ರುಚಿಗೆ ತಕ್ಕಷ್ಟು ಉಪ್ಪು.
ಅಂಟಿ ಇದು ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ನಲ್ಲ, ಇನ್ ಇದಕ್ಕೆ ಏನು ಹಾಕುವಂಗಿಲ್ಲ.
ಹಾಂ ಹಾಂ
ಇಷ್ಟ ಬಾಯಿ ಮುಚ್ಚಿಬಿಡ್ತೇವೆ ನೋಡ್ರಿ.
ಬಾಯಿ ಮುಚ್ಚಿಟ್ಬಿಡೋದ, ರೆಡಿ ಆಗಿ ಅಷ್ಟೊತ್ತಿಗೆ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ ನಾವು.
ಅಷ್ಟೊತ್ತಿಗೆ ಗ್ರೇವಿ ರೆಡಿ ಮಾಡೋಣ.
ಮಾದೇವಿ, ಹಾಂ ಗ್ರೇವಿ ಮಾಡಕ ಶುರು ಮಾಡ್ಕೊಂಡೆ ನೀಗತ್ತ. ಹಾಂ ಗಾಳಿಗೆ ನೋಡ್ದೆ ಹೊರಗ ಬರತದ್ರಿ.
ಹಿಂಗಾಗಿ
ಹಾಂ
ಒಗ್ಗರಣೆ ಹಾಕ್ಬಿಡ್ತೇವೆ ನೋಡ್ರಿ.
ಹಾಂ
ಅಂಟಿ ಒಗ್ಗರಣೆಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೇನೆ ನೋಡ್ರಿ.
ಹಾಂ ಹಾಂ ಅನ್ನ ಆಗ್ಲೇ ಕುದಿ ಹತ್ತೆ ಮಾದೇವಿ. ಹಾಂ ಉರಿ ಹಂಗೈತೆ ಅದಕ್ಕೆ ಬುಡಕ.
ಮಸ್ತ್ ಒಂದಿಟ್ಟ ಅಳ್ಕೊಂಡ್ಬಿಡ್ತಂದ್ರ ಅನ್ನ ರೆಡಿ ಆಕತೈತಿ.
ಹಾಂ
ಒಗ್ಗರಣೆಗೆ ಸಾಸ್ವಿ, ಸ್ವಲ್ಪ ಜೀರಿಗೆ, ಒಗ್ಗರಣೆಗ ಕರಿಬೇವು, ಸ್ವಲ್ಪ ಒಣ ಖಾರದ ಪುಡಿ,
ಕೆಂಪು ಖಾರದ ಪುಡಿ,
ಕೆಂಪು ಚಟ್ನಿ.
ಬ್ಯಾಡಗಿ ಖಾರದ ಪುಡಿ ಎಷ್ಟು ಕೆಂಪು ಕಲರ್ ಐತಿ ನೋಡ.
ಕಲರ್ ಮಸ್ತ್ ಐತಿ ನೋಡ್ರಿ.
ಹಾ
ಆಂಟಿ, ರುಬ್ಬಿಟ್ಕೊಂಡಿರುವಂತ ಮಸಾಲ.
ಹಾ ಹಾ
ಇದಕ್ಕ ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಟೊಮೆಟೊ, ಹಸಿಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಉಪ್ಪು ಎಲ್ಲಾನು ಹಾಕಿ ರುಬ್ಬೈತ್ ನೋಡ್ರಿ.
ಚಕ್ಕೆ, ಏಲಕ್ಕಿ, ಲವಂಗ, ಸ್ಟಾರ್ ಹೂವು ಎಲ್ಲ ಹಾಕಿ ರುಬ್ಬದಂತ ಡ್ರೈ ಮಸಾಲೆಗಳನ್ನೆಲ್ಲ ಹಾಕಿ ರುಬ್ಬದಂತ ಮಸಾಲೆ.
ಎಲ್ಲ ಇದನ್ನು ಎಣ್ಣೆಗ ಹಾಕಿ ಫ್ರೈ ಮಾಡ್ಬೇಕು ನೋಡ್ರಿ.
ಹಾ, ಚಲೋ ಹೊತ್ನಂಗೆ ಫ್ರೈ ಮಾಡ್ಬಿಡು.
ಸ್ವಲ್ಪ ನೀರು.
ನೆಂದ ಅನ್ಮಾದೇವಿ ಇವೆಲ್ಲ ಚಂಕ್ಸ್.
ಹಾ, ನೆನ್ದ ನೋಡ್ರಿ ಆಂಟಿ.
ಹಾ
ಇವನ್ನ ಈ ಮಸಾಲಕ್ಕ ಹಾಕ್ಬಿಡ್ತೇನೆ ನೋಡ್ರಿ.
ಹಾಕ್ಬಿಡು ಬಡ ಬಡ. ಹೆಂಗ್ ಕಾಣಕತ್ತ ಅಂದ್ರ ಮಾದೇವಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಉಂಡಗಾಡ ಮಾಡ್ತಾರ, ಹಂಗ ಕಾಣಕತ್ತಿಲ್ಲ ಇವು.
ಹಾ ಹಾ, ಸಣ್ಣಗೆ ಉಂಡೆಗಳು ಮಾಡ್ತಾರಲ್ಲ ಒಂಥರ ಟೈಪ್.
ಶೀಗಿ ಉಣ್ವ್ಯಾಗ ಉಂಡ್ಗಡ ಮಾಡ್ತೇವಲ್ಲ, ಸೇಮ್ ಹಂಗ ಕಾಣತ್ತ ನೋಡು.
ಆಂಟಿ, ಇದೇನೈತಲ್ಲ ಸೋಯಾ ಚಂಕ್ಸ್ ಗ್ರೇವಿ, ಚಿಕನ್ ತಿಂತಿ ಇರ್ತಾರಲ್ಲ ಅಂತವ್ರಿಗೆ ಮಸ್ತ್ ನೋಡ್ರಿ ಇದು.
ಹಾ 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 ಹಾ
ಯಾಕಂದ್ರೆ ನಾನ್ ವೆಜ್ ತಿನ್ನೋರು ಇರುದಿಲ್ಲ, ಕೆಲವೊಬ್ರು ತಿಂತಾರ, ಕೆಲವೊಬ್ರು ತಿನ್ನೋದಿಲ್ಲ.
ಹಾ
ಅದಕ್ಕ ಅಂತವ್ರು ಈ ತರ ಮಾಡ್ಕೊಂಡ್ ತಿನ್ಬೋದು.
ಹಾ ಹಾ ವೆಜ್ ಅಂದ್ರೆ ನಾನ್ ವೆಜ್ ತಿಂತಿರಂಗಿಲ್ಲಲ್ಲ ಅಂಥವ್ರಿಗೆ ಒಂಥರ ಸ್ಪೆಷಲ್ ಅನಿಸ್ತತಿ.
ಸೇಮ್ ಚಿಕನ್ ಟೇಸ್ಟ್ ಕೊಡ್ತೈತಿ. ಕೆಲವೊಬ್ರು ಇದನ್ನು ಮಿಸ್ಟೇಕ್ ಮಾಡ್ಕೊಂಡ್ ಚಿಕನ್ ಹಾಕ್ಯಾರ ಅಂತ ತಿಳ್ಕೊಂಡ್ಬಿಡ್ತಾರ ಪಲಾವ್ನಾಗ. ಈಗ ಹೆಚ್ಚಾಗಿ ಎಲ್ಲಾರು ಪಲಾವ್ ಒಳಗದು ಬಳಸಾಕತ್ತಾರ ಇದನ್ನ.
ಹಾ
ಆಂಟಿ, ಸ್ವಲ್ಪ ನೀರ್ ಹಾಕ್ತಾರ ನೋಡ್ರಿ.
ಹಾ ನೀರ್ ಹಾಕುವ, ಗ್ರೇವಿ ಆಗ್ಬೇಕಲ್ಲ ಸ್ವಲ್ಪ.
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲ
ಹಾ
ಹಾಕಿಂದ ಸ್ವಲ್ಪ ತಿರುವಾಡಿ ಬಾಯಿ ಮುಚ್ತಾನ ನೋಡ್ರಿ.
ಹಾ ಚಲೋ ಹೊತ್ನಂಗೆ ತಿರುವಾಡಿ ಮಿಕ್ಸ್ ಮಾಡಿ ಕುದಿಯಾಕ ಬಿಟ್ಬಿಡುವ ಅದನ್ನ.
ಆಂಟಿ, ಸ್ವಲ್ಪ ಬಾಯಿ ಮುಚ್ತಾನ ನೋಡ್ರಿ.
ಹಾ, ಬಾಯಿ ಮುಚ್ಚುವ, ಕುದಿಲ್ಲ ಅದು. ಹಂಗ ರೈಸ್ ಏನಾತ್ ನೋಡದು.
ರೈಸ್ ರೆಡಿ ಆಗೈತಿ ನೋಡ್ರಿ. Ghee rice, Jeera rice, ghee rice.
Ghee rice ready. Jeera rice, ghee rice.
ಮ್ಯಾಕ್ ಕಲ್ಲು ಹೇರೆ ಕುಂದ್ರಸೋದಾಗೈತೆ ಮಾದೇವಿ ಇವತ್ತ.
ಗಾಳಿ ನೋಡಂಟಿ, ಗಾಳಿ ಸಲುವಾಗಿ ಒಟ್ಟ ಏನು ನಿಲ್ವಲ್ ನೋಡಲ್ಲಿ, ಉರಿನ ಸರಿಯಾಗಿ ಹತ್ವಲ್ದ.
ಗಾಳಿಗೆ ಅದು ತಾಟೆಲ್ಲ ಹಾರ್ಯಾರ ಹೊಂಟಾವ ಮ್ಯಾಲ ಮುಚ್ಚಿದ್ದು. ಹಿಂಗಾಗಿ ಕಲ್ಲು ಹೇರೇರಿ ಕುಂದ್ರಸೋದಾಗೈತಿ ಇವತ್ತ ಅವನ್. ಮೋಡ ನೋಡ ಮಾದೇವಿ, ಎಷ್ಟು ಮಳಿ ಬರುವಂಗ ಆಗೈತಿ ಪೂರ. ಮತ್ತ ಏನಾತ ಮಾದೇವಿ ಗ್ರೇವಿ?
ಆಂಟಿ ಈಗ ಉರಿ ತಗೊಂತಲ್ಲ, ಕುದಿಯಾಕತ್ತ ನೋಡ್ರಿ.
ಹಾ, ಕುದಿ ಹತ್ಯಾ? ಅದು ಎಷ್ಟು ಗಾಳಿ ಐತಿ, ಎಷ್ಟು ಉರಿ ಐತಿ, ದೌಡ್ ದೌಡ್ ಕುದಿ ಹತ್ವಲ್ ನೋಡಿ ಇವತ್ತ.
ಅದು ಗಾಳಿ ಮುಂದ್ ಹೊಂಟ್ಬಿಡತೈತಿ ನೋಡಿ, ಎಷ್ಟೊಂದ್ ಮುಂದ್ ಹೊಂಟತದ, ಬರೇ ಸೈಡ್ ಐತಿ.
ಹಾ, ಬರೇ ಮುಂದ ಕುದಿಯಾಕತ್ತ ಅದು.
ಇದಕ್ಕ ಇನ್ನ ಎರಡು ಜಾನ್ ಉಳ್ದಾವ ನೋಡ್, ಹಾಕು ಅಂಟಿ.
ಇನ್ನು ಎರಡು ಹಾಕ್ಬೇಕಾ? ಏನೇನ್ ಹಾಕ್ಬೇಕು ಇದಕ್ಕ?
ಇನ್ನೊಂದು ಫ್ರೆಶ್ ಕ್ರೀಮ್ ಒಂದ್ ಉಳ್ದೈತಿ, ಆಮೇಲೆ ಕಸೂರಿ ಮೆಂತಿ ಒಂದ್, ಇವೆರಡು ಹಾಕಿಂದ ಇದು ರೆಡಿ ಆಕತ್ ನೋಡ್ ಆಂಟಿ.
ಹಾ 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 ಹಾ
ಇದು ಕುದಿಯಾಕತ್ತೈತಲ್ಲ, ಈಗ ಫ್ರೆಶ್ ಕ್ರೀಮ್ ಒಂದ್ ಹಾಕ್ತಾನ ನೋಡ್ರಿ.
ಹಾಕ್ವಾ.
ಫ್ರೆಶ್ ಕ್ರೀಮ್ ಅಂದ್ರ ನಾವೇನ ಅಂಗಡಿಯಿಂದ ತರುದಿಲ್ಲ, ಮನ್ಯಾಗನ ಏನೇ ಹಾಲಿನ ಕೆನಿ ತೆಗೆದಿಟ್ಟಿರ್ತೇವಲ್ಲ ಅದನ್ನ ಹಾಕ್ತೇವ್ ನೋಡ್ರಿ.
ಹಾ ಹಾ, ಹಾಲಿನ ಕೆನಿ ಫ್ರೆಶ್ ಕ್ರೀಮ್ಗಿಂತ ಮಸ್ತ್ ಟೇಸ್ಟ್ ಆಕತ್ತದ.
ಮಸ್ತ್ ಟೇಸ್ಟ್ ಇರ್ತೈತಿ ಇದು. ಆಮೇಲೆ ಫ್ರೆಶ್ ಆಗಿ ಸಿಗ್ತೈತಿ, ಸ್ಟಾಕ್ ಇರಂಗಿಲ್ಲ.
ಹಾ
ಲಾಸ್ಟಿಗೆ ಕಸೂರಿ ಮೆಂತ್ಯ ಒಂದು ಉದುರ್ಸ್ತೇನೆ ನೋಡ್ರಿ.
ಹಾ, ಲಾಸ್ಟಿಗೆ ಕಸೂರಿ ಮೇಥಿ.
ಈಗ ಇದು ರೆಡಿ ಆತ್ ನೋಡ್ರಿ.
ಹಾ ಹಾ,
ಇದು ರೆಡಿ ಆತಲ್ಲ, ನೋಡ್ರಿ
ಹೆಗಲ್ ತೊಳಿವ ಬಡ ಬಡ.
ಎಷ್ಟ್ ಮಸ್ತ್ ಆಗೈತ್ ನೋಡ್ರಿ.
ಎಷ್ಟೊಂದು ಮಸ್ತ್ ಆಗೈತಲ್ಲ
ಹಾ, ಜೀರಾ ರೈಸ್.
ಜೀರಾ ರೈಸ್, ಸೂಪರ್ ಆಗಿ ಉದ್ರುದ್ರಾಗಿ ಮಸ್ತ್ ಬಂದತಿ.
ಮಸ್ತ್ ಉರಿ ಹತ್ತಿ ಕುದಿಯಾಕ ಚಲೋ ಆಗ್ಬಿಡ್ತ್ ನೋಡಂಟಿ. ಎಷ್ಟ್ ಮಸ್ತ್ ಅನ್ಸತ್ತವ.
ಗ್ರೇವಿ ನೋಡಿ ಎಷ್ಟು ಮಸ್ತ್ ಕಾಣತತಿ.
ಅಷ್ಟ ಘಮನು ಬರಾಕತ್ತೈತಿ, ತುಪ್ಪದ ಫ್ಲೇವರ್ ಮಸ್ತ್ ಬರಾಕತ್ತೈತಿ.
Ghee rice, soya chunks, super combination, dhaba style.
Dhaba style, dhaba style Aunty.
ಎಡಿ ಇಡಕತ್ತೇನ್ ಮಾದೇವಿ?
ಹಾ ಆಂಟಿ, ನೈವೇದ್ಯ ಒಂದ್ ಮಾಡ್ಬಿಡ್ತಾರ ನೋಡ್ರಿ.
ಹಾ, ನೈವೇದ್ಯ ಮಾಡ್ಬಿಡುವ ಬಡ ಬಡ.
ಕವಿ ಕಲ್ಲಪ್ಪಜ್ಜ, ಉಡ್ಸಮ್ಮ, ದುರ್ಗಮ್ಮ, ಯಾರಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ, ಎಲ್ಲಾ ದೇವರಿಗೂ ನೈವೇದ್ಯ ಕೊಡ್ರಿ.
ಧಾಬಾ ಸ್ಟೈಲ್ ಆಗಿರುವಂತಹ ಗೀ ರೈಸ್ ಹಂಗ ಸೋಯಾ ಗ್ರೇವಿ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು. ಹೆಂಗಾಗೈತಿ ಮಾದೇವಿ?
ಮಸ್ತ್ ಆಗೈತಂಟಿ, ಟೇಸ್ಟ್ ಅಂತೂ ಭಾರಿ ಸೂಪರ್ ಆಗೈತಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋ ನೋಡಕತ್ತೀರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ಅವ್ರದ ನನ್ನ ನಾಯಿ ನಾಯಿ ಒಂದ್ ಎಷ್ಟು ನೋಡೋದು.
ಈಗ ಊಟಕ್ಕೆ ಬರ್ತಾನನ್ರಿ? ಬರಾಕಿತ್ತು ತಂದ್ಬಿಡ್ಲ್ಯಾನ?
ಆಂಟಿ, ಊಟ ಆತನಿದೆ?
ಊಟ ಆತನ್ವಾ.
ಹೆಂಗಾಗಿತ್ತು ಆಂಟಿ? ಬೆರಳು ಬೆರಳು ಚೀಪಿ ತಿನ್ಬೇಕ,
ಮಸ್ತ್ ಐತಿ.
ಟೇಸ್ಟ್ ಭಾರಿ ಆಗೈತಿ.
ಗ್ರೇವಿನೂ ಸೂಪರ್ ಆಗೈತಿ, ರೈಸ್ನು ಮಸ್ತ್ ಆಗೈತಿ.
ಮಸ್ತ್.